ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 49ನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ಸಾಲ್ವ್ ಮಾಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ನಾವೇನು ಮಾಡೋಣ ರೀ, 51ನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ಸಾಲ್ವ್ ಮಾಡೋಣ. 49ನೇ ಪೇಜ್ನಲ್ಲಿರುವ ಸಮಸ್ಯೆಗಳನ್ನು ಯಾರಾದರೂ ನೋಡಿಲ್ಲ ಅಂದ್ರೆ ರೀ ಅದನ್ನು ನೋಡ್ಬೋದು ರೀ. ಮೇಲೆ ಐಕಾನ್ ಬಟನ್ ಕಾಣತತ್ರಿ, ಅದನ್ನು ಪ್ರೆಸ್ ಮಾಡುವುದರ ಮೂಲಕ ಆ ವಿಡಿಯೋಗ ನೀವು ನೋಡಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ 51ನೇ ಪೇಜ್ನಲ್ಲಿರುವ ಅಭ್ಯಾಸವನ್ನು ನೋಡೋಣ ರೀ. ನೋಡ್ರಿ, ಪೇಜ್ ನಂಬರ್ 50, 51. ಇದನ್ನು ಕಂಡುಹಿಡಿಯಿರಿ. ಮುಂದಿನ ಡಿಗ್ರಿ ಅಳತೆಗೆ ಕೋನವನ್ನು ರಚಿಸಿ. ಇವು ಮುಂದೆ ಡಿಗ್ರಿ ನಿಮ್ಮ ಕೋನವನ್ನು ರಚನೆ ಮಾಡಕ್ಕೆ ಬರ್ತೈತ್ರಿ. ಒಂದು ರಚನೆ ಮಾಡಿಬಿಡ್ರಿ. ಬಿ ಮತ್ತು ಸಿ ಒಂದು ರೇಖೆಯನ್ನು ಮೊದಲು ಎಳ್ಕೋಬೇಕ್ರಿ. ಇದು ರೇಖೆ ಅಲ್ಲ ರೀ, ಸಾರಿ, ಕಿರಣವನ್ನು ಎಳಿಬೇಕು. ಕಿರಣವನ್ನು ಎಳೆದ್ರೆ ಈ ರೀತಿಯಾಗಿ ಎಳಿಬೋದು. ಇನ್ನು ಏನು ಮಾಡ್ಬೇಕ್ರಿ, 140 ಡಿಗ್ರಿ ಕೋನ ರಚನೆ ಮಾಡ್ಬೇಕಂದ್ರೆ ಬಿ ಅನ್ನೋದ ನಾವು ಶೃಂಗವಾಗಿ ತಗೋತೀವಿ. ಬಿ ಅನ್ನು ಶೃಂಗವಾಗಿ ತಗೊಂಡ್ರೆ 90 ಡಿಗ್ರಿಯನ್ನು ನಾವು ಕೋನ ಮಾಪಕವನ್ನು ಈ ರೀತಿಯಾಗಿ ಈ ಬಿಂದುವಿನ ಮೇಲೆ ಇಡಬೇಕ್ರಿ. 90 ಡಿಗ್ರಿದಿಂದ ಏನು ಲೈನ್ ಬಂದಿರ್ತದಲ್ಲ ಈ ಡಿಗ್ರಿ ಮೇಲೆ ಇಡಬೇಕು. ಹಾಗೆಯೇ ಇದು ಕೋನ ಮಾಪಕದ ಬೇಸ್ ಲೈನ್ ರೀ. ಇದು ಬೇಸ್ ಲೈನ್ ಅಂತೀವಿ. ಈ ಬೇಸ್ ಲೈನ BC ಬಾಹುವಿನ ಮೇಲೆ ಓವರ್ಲ್ಯಾಪ್ ಆಗಿರ್ಬೇಕು ರೀ, ಓವರ್ಲ್ಯಾಪ್ ಆಗಿರಬೇಕು. ಹಾಗಾದರೆ ವಿದ್ಯಾರ್ಥಿಗಳೇ, 140 ಡಿಗ್ರಿ ಅಂದ್ರೆ ನೋಡ್ರಿ, ಇಲ್ಲಿ 140 ಡಿಗ್ರಿ ಇದನ್ನ ಹೆಂಗೆ ಎನಿಸ್ಬೇಕ್ರಿ ನಾವು? ಇಲ್ಲಿ ಐತ್ರಿ, ಈ ಭಾಗದಿಂದ ಈ ಭಾಗದಿಂದ ಎನ್ಸ್ಕೊತ ಹೋಗ್ಬೇಕ್ರಿ. 10, 20, 30, 40, 50, 60, 70, 80, 90, 100, 110, 120, 130, 140. ಇಲ್ಲೊಂದು ಪಾಯಿಂಟ್ ಕೊಟ್ಟು ಹೋಗ್ಬೇಕ್ರಿ. ಇಲ್ಲಿ ಪಾಯಿಂಟ್ ಕೊಟ್ಟಾದ ಬಳಿಕ ಈ ಪಾಯಿಂಟ್, ಈ ಬಿಂದು ಮತ್ತು ಬಿ ಶೃಂಗವನ್ನು ಎಳೆದು ಒಂದು ಲೈನ್ ಹೊಡ್ಕೋಬೇಕು. ಒಂದು ಲೈನ್ ಹೊಡ್ಕೊಂಡು ಈ ಬಾಹುಗಳಿಗೆ ಹೆಸರು ಕೊಡ್ರಿ. ಇದು 140 ಡಿಗ್ರಿ ಆಕೈತಿ. ಇದೇ ರೀತಿ 82 ಡಿಗ್ರಿ, ಇದೇ ರೀತಿ 95 ಡಿಗ್ರಿ. ಸರ್, 95 ಡಿಗ್ರಿ ಹೆಂಗೆ ರಚನೆ ಮಾಡೋದ್ರಿ? 180 ಡಿಗ್ರಿ ಅಷ್ಟೇ ಐತ್ರಿ ನೋಡ್ರಿ ಇಲ್ಲಿ. ಇದನ್ನು ಹೆಂಗೆ ರಚನೆ ಮಾಡೋದ್ರಿ? ಈ ರೀತಿಯಾಗಿ ಬರ್ತೈತಿ. ಇದನ್ನು ಹೆಂಗೆ ರಚನೆ ಮಾಡೋದಾ ಅಂತ ಪ್ರಶ್ನೆ ಬರಬಹುದು. ಮೊದಲು ಏನು ಮಾಡ್ಬೇಕ್ರಿ, ಬೆಟರ್ ಇಲ್ಲಿ ಲೈನ್ ಹೊಡ್ಕೋರಿ. ಇಲ್ಲಾಗಿತ್ತಂದ್ರೆ ಈ ರೀತಿಯಾಗಿ dot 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 ಕೊಡ್ಬೋದು. ಇದು 180 ಡಿಗ್ರಿ ರೀ. ಇದು 180 ಡಿಗ್ರಿ ಅದನ್ನು ಕ್ಯಾಲ್ಕುಲೇಟ್ ಮಾಡ್ಬೇಕು ನಾವು. 180 ಡಿಗ್ರಿ ಅಂತ ತೊಗೋಬೇಕು. ಇನ್ನು ಪ್ಲಸ್ ನಮಗೆ ಎಷ್ಟು ಬೇಕು? 195 ಬೇಕಾಗೈತೆ ರೀ. ಎಷ್ಟು ಉಳಿತ್ರಿ? 195 180 180 ಕಳೆದ್ರಿ 15 ಬಂತ್ರಿ. ಇನ್ನೇನು ಮಾಡಿದ್ರಿ, ಈ ಬಿಂದುವಿನ ಮೇಲೆ ಈ ಬಿಂದು ಈ 180 ಡಿಗ್ರಿ ಏನು ಬಂದಿರ್ತೈತ್ರಲ್ಲ, ಈ ಬಿಂದುವಿನ ಮೇಲೆ ಈ ಬಿಂದುವಿನ ಮೇಲೆ ಮಧ್ಯ ಶೃಂಗ ಮೇಲೆ ಬಿಂದು ಇಡೋದ್ರಿ. ಆಮೇಲೆ ಓವರ್ಲ್ಯಾಪ್ ಆಗುವಂಗೆ ರೀ, ಓವರ್ಲ್ಯಾಪ್ ಆಗುವಂಗಿಟ್ಟ ಈ ಕಡೆಯಿಂದನೇ ಎನ್ಸೋದ್ರಿ. 0 ರೀ, 10, 15. ಇಲ್ಲೊಂದು ಬಿಂದು ಇಟ್ಕೊಂಡ ಈ ರೀತಿಯಾಗಿ ನಾವು ಏರೋ ಮಾರ್ಕನ್ನು ರಚಿಸಬಹುದು. ಈ ರೀತಿಯಾಗಿ ಒಂದು ಲೈನ್ ಹೊಡ್ಕೊಂಡ್ರೆ ಇದನ್ನು ನಾವು ಕೋನಗಳನ್ನು ಈ ರೀತಿಯಾಗಿ ನಾವು ತೆಗಿಬಹುದು. ಇನ್ನು 70 ಡಿಗ್ರಿ ರೀ, 35 ಡಿಗ್ರಿ ರೀ. ಇನ್ನು ಎರಡನೇ ಪ್ರಶ್ನೆ ರೀ, ಪ್ರತಿ ಕೋನ ಮಾಪಕದ ಗಾತ್ರವನ್ನು ಅಂದಾಜು ಮಾಡಿದ ನಂತರ ಕೋನವನ್ನು ಮಾಪಕವನ್ನು ಅಳೆಯಿರಿ ಅಂತಾರೆ. ಮೊದಲು ಏನು ಮಾಡ್ಬೇಕ್ರಿ, ನಾವು ಅಂದಾಜು ಮಾಡ್ಬೇಕ್ರಿ. ಇಲ್ಲಿ ಕೋನಗಳನ್ನು ನೋಡ್ಕೊಂಡ್ಬಿಡ್ರಿ, A B C D ಇವೆಲ್ಲ ಕೋನಗಳು ಅದಾವ್ರಿ. ಈಗ ನೋಡೋಣ್ರಿ, ಒಂದನೇದ್ರಿ ಈ ಕೋನದ ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳಾಧಿಕ ಕೋನಗಳನ್ನು ವರ್ಗೀಕರಿಸಿ ಅಂದಾರ್ರಿ. ಕೋನ ಎ ಒಳಗ್ರಿ ಅಂದ್ರೆ ಒಂದನೇ ಕ್ವಶನ್ ಒಳಗೆ ಅಂದಾಜು ಕೋನ ರೀ. ಇದು ಏನೈತ್ರಲ್ಲ, ಇದು ಕೋನ 40 ಡಿಗ್ರಿ ಅಂತ ಅನ್ಬೋದು ರೀ. ಯಾಕಂದ್ರೆ ರೀ ಇದ್ರದ್ದು ಲಂಬ ಅಂದ್ರೆ ಎಷ್ಟು ಬರ್ತೈತಿ, ಇದರ ಅರ್ಧ ರೀ, ಅರ್ಧಕ್ಕಿಂತನೂ ಅರ್ಧ ಐತ್ರಿ ಇದು. ನೋಡ್ರಿ, ಇದಕ್ಕೆ ಲಂಬವಾಗಿ ಲೈನ್ ಎಳ್ಕೊಂಡಿವಿ ಅಂದ್ರೆ ರೀ, ಇದು ಈ ಭಾಗ ಹೆಚ್ಚು ಕಾಣತೈತಿ, ಈ ಭಾಗ ಕಡಿಮೆ ಕಾಣತೈತಿ. ಅಂದ್ರೆ 40 90ರ ಅರ್ಧ 45 ಬರ್ತೈತೆ ರೀ. 45ಕ್ಕಿಂತಲೂ ಸ್ವಲ್ಪ ಕಡಿಮೆ ಐತಂತ ಅನ್ಬೋದು. ಹಂಗಾರೆ 45ಕ್ಕಿಂತಲೂ ಕಡಿಮೆ ಐತಂದ್ರೆ 40, 35 ಈ ರೀತಿಯಾಗಿ ಇರ್ತೈತೆ ರೀ. ಅಂದಾಜು ನೋಡ್ರಿ, ಅಂದಾಜು ಮಾಡಿದಾಗ 40 ಬಂತು ರೀ, 40 ಡಿಗ್ರಿ ಬಂತು. ಅದೇ ರೀತಿ ನೈಜ ಅಳತೆ 45 ಡಿಗ್ರಿ ರೀ. ನೀವು ಕರೆಕ್ಟಾಗಿ ಕೋನ ಮಾಪಕದಿಂದ ಅಳೆದ್ರೆ 45 ಡಿಗ್ರಿ ಬರ್ತೈತಿ. 45 ಡಿಗ್ರಿ ಅನ್ನೋದು ಏನು ರೀ, ಇದು ಲಘು ಕೋನ. ಹಂಗೆ ರೀ ಬಿನೂ ಅಳೀರಿ, ಅಂದಾಜು ಮಾಡಿರಿ 170 ಅಂತ ಬರ್ತೈತಿ, ನೈಜ 166, ಇದು ವಿಶಾಲ ಕೋನ ಆಕೈತಿ. ಇನ್ನೇನು ಮಾಡ್ರಿ, ಸಿ ಡಿನೂ ಮಾಡ್ರಿ. ಸಿ ನೈಜ 120 ಬರ್ತೈತಿ ರೀ, ಡಿ 32 ಬರ್ತೈತಿ. ಇನ್ನು ಎಫ್ 350 ಸರಳಾಧಿಕ ಕೋನ ಬರ್ತೈತಿ ರೀ. ಆಗ ಅಂದಾಜು 100 ಡಿಗ್ರಿ 97 ನೋಡಿ ಸರ್. 120 150 ಹೆಂಗೆ ಕಂಡು ಹಿಡಿದ್ರಿ? ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ಕೊಟ್ಟಾರ. ಇಲ್ಲಿ ಸ್ವಲ್ಪ ತಲೆ ಓಡಿಸ್ಬೇಕ್ರಿ. ಏನು ಮಾಡೋಣ್ರಿ, ನಮ್ಗೆ ಒಂದು ವೃತ್ತ ಎಷ್ಟು ಡಿಗ್ರಿ ಇರ್ತೈತಿ ಅಂತ ಗೊತ್ತೈತಿ. ಎಷ್ಟು ಡಿಗ್ರಿ ಇರ್ತೈತಿ? 360 ಡಿಗ್ರಿ ಇರ್ತೈತಿ ರೀ. ಇನ್ನು ಏನು ಮಾಡ್ರಿ, ಮೈನಸ್ ಮಾಡೋಣ. ಈಗ ನೋಡ್ರಿ, ನಾವು ಕೋನವನ್ನು ಅಳೆಯಬೇಕಂದ್ರೂ ಈ ರೀತಿಯಿಂದ ಇಲ್ಲಿಂದ ಅಳ್ಕೋತ ಹೋಗೈತ್ರಿ. ಅಂದರೆ ಎರೋ ಮಾರ್ಕ್ ತೋರ್ಸೋದು ಇಲ್ಲಿಂದ ತೋರ್ಸಿವ್ರಿ, ಅದು ತಿರುಗಿ ಬಂದು ಇಲ್ಲಿ ತನಕ ಬಂದು ನಿಂತೈತ್ರಿ. ನಾವೇನು ಮಾಡೋಣ್ರಿ, ಇದು ಎಷ್ಟು ಗ್ಯಾಪ್ ಐತ್ರಲ್ಲ ಇದನ್ನ ಅಷ್ಟೇ ಎಣಿಕೆ ಮಾಡೋಣ. ಅದು ಅಷ್ಟೇ ಎಣಿಕೆ ಮಾಡ್ರಿ, ಹಿಂಗೆ ಮಾಡ್ಬೋದು.
ಈ ರೀತಿಯಾಗಿ ಮಾಡ್ಬೋದು ರೀ. ಇಲ್ಲಿ ಬಿಂದು ಇಟ್ಟೇನಿ, ಇದಕ್ಕೆ ಓವರ್ಲ್ಯಾಪ್ ಆಗೈತಿ. ಹಾಗಾದ್ರೆ ಇಲ್ಲಿ ಆ ಬಿಂದು ಬಂದೈತಿ. ಹಾಗಾದ್ರೆ ಇದು ಎಷ್ಟೈತಿ ರೀ? 10 ಡಿಗ್ರಿ ಐತಿ. ಇದನ್ನು ನಾವು 360 ಡಿಗ್ರಿಯಲ್ಲಿ 10 ಡಿಗ್ರಿಯನ್ನು ಕಳೆದೇವು ಅಂದ್ರೆ 350 ಡಿಗ್ರಿ ಬಂದುಬಿಡ್ತೈತಿ ರೀ. ಸುಮ್ಮ ಅದನ್ನು ಕೋನ ಅಳಿಕಿಂತ ಭೀ ಈ ರೀತಿಯಾಗಿ ಮಾಡ್ರೆ ಚಲೋ ರೀ. ಅದು ಬಂದೈತಿಲ್ಲ ನೋಡ್ರಿ ಆನ್ಸರ್ 350 ಡಿಗ್ರಿ. ಇನ್ನು ನೋಡ್ರಿ ಪ್ರಶ್ನೆ ನಂಬರ್ 3, 3 ಲಘು ಕೋನಗಳು 3 ಲಘು ಕೋನ ಒಂದು. ಆತ್ಮೀಯ ವಿದ್ಯಾರ್ಥಿಗಳೇ, ನಾಲ್ಕನೇ ಪ್ರಶ್ನೆ ರೀ, ಎಂ ಅಕ್ಷರವನ್ನು ಎರಡೂ ಬದಿಯಲ್ಲಿರುವ ಕೋನಗಳು 40 ಡಿಗ್ರಿ ಮತ್ತು ಮಧ್ಯ ಕೋನ 60 ಡಿಗ್ರಿ ಇರುವಂತೆ ರಚನೆ ಮಾಡಂದಾರೆ. ಮೊದಲು ಏನು ಮಾಡ್ಕೊಂಡ್ರೆ ನಾವು ಮೊದಲು ಒಂದು ಬಾಹುವನ್ನು ತಗೊಂಡ್ರಿ ಅಥವಾ ಒಂದು ರೇಖೆಯನ್ನು ಎಳ್ಕೊಂಡು ಆ ರೇಖೆಗೆ ಏನು ಮಾಡ್ಬೇಕಾರೆ ನಾವು ಇಲ್ಲಿ ಮೇಲೆ ಮೇಲೆ ಒಂದು ಕೋನ ಮಾಪಕವನ್ನು ಇಟ್ಟ 40 ಡಿಗ್ರಿಯ ಕೋನವನ್ನು ರಚನೆ ಮಾಡ್ಕೊಂಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ 10, 20, 30, 40 ರೀ. ಈ 40 ಡಿಗ್ರಿ ಕೋನ ರಚನೆ ಆಗೈತಿ. ಹಂಗಾರೆ ಈ ಲೈನ್ ಎಳ್ಕೊಂಡು ಇಲ್ಲಿ ಏನು ಮಾಡ್ಬೇಕ್ರಿ, ಇನ್ನು ಸೆಕೆಂಡ 60 ಡಿಗ್ರಿ ತೊಗೋಬೇಕ್ರಿ. ಒಮ್ಮೆ 40 40 ತೊಗೊಂಡು ಮಾಡಬಾರ್ದ್ರಿ, ತಪ್ಪಾಕತಿ. ಮೊದಲ 60 ಡಿಗ್ರಿ ತೊಗೋಬೇಕು. 60 ಡಿಗ್ರಿ ತೊಗೊಂಡಿವ್ರಿ. ಈ ರೀತಿಯಾಗಿ ಕೋನ ರಚನೆ ಆಕತಿ. ನಾವಿಲ್ಲಿ 60 ಡಿಗ್ರಿಯನ್ನು ಮತ್ತು ರಚನೆ ಮಾಡ್ಕೊಂಡಿವ್ರಿ. ಇನ್ನು ಈ ಕೋನ ರಚನೆ ಆದ ಬಳಿಕ ಈ ಕೋನದ ಮೇಲಿಟ್ಟ ಈ ಬಿಂದುವಿನ ಮೇಲಿಟ್ಟ ಇನ್ನೊಂದು ಕೋನ 40 ಡಿಗ್ರಿದ ರಚನೆ ಮಾಡ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಕೋನ ತಯಾರಾಗೈತಿ 40 ಡಿಗ್ರಿ. ಇದನ್ನು ನಾವು ಈ ರೀತಿಯಾಗಿ ರಚನೆ ಮಾಡ್ಕೊಂಡಿವಿ ಅಂದ್ರೆ ಈ ರೀತಿಯಾಗಿ ನಮಗೆ ಕಾಣ್ತೈತಿ. ಹಂಗೆ ಪ್ರಶ್ನೆ 5, ವಾಯ್ ಅಕ್ಷವನ್ನು ಅಂದ್ರೆ ವಾಯ್ ಅಕ್ಷರವನ್ನು ಮೂರು ಕೋನಗಳು 150 ಡಿಗ್ರಿ, 60 ಡಿಗ್ರಿ ಮತ್ತು 150 ಡಿಗ್ರಿ ಉಂಟಾಗುವಂತೆ ಎಳೆಯಿರಿ ಅಂತಂದಾರ್ರಿ. ಇಲ್ಲಿ ಹೆಂಗೆ ಎಳಿಬೇಕಂದ್ರೆ ರೀ, ಇದು ನೋಡ್ರಿ, ಮೊದ್ಲು ಏನು ಮಾಡ್ಬೇಕು, 150 150 ಎಷ್ಟಾಗತ್ತೆ ರೀ, 300 ಆತ್ರಿ. ಪ್ಲಸ್ 60 ಮಾಡ್ರೆ 360. 360 ಅಂದ್ರೆ ಏನಾತ್ರಿ, ಇದೊಂದು ಸರ್ಕಲ್ ಆಕೈತಿ. ಈಗ 150 150 150 150 ಎರಡು ಸೇಮ್ ಅದಾವ್ರಿ. ಹಾಗಾದ್ರೆ ನಾವು ವಾಯ್ ರೀತಿ ಆಗ್ಬೇಕಂದ್ರೆ ನೋಡ್ರಿ, ಇಲ್ಲಿನೂ ಸೇಮ್ ಗ್ಯಾಪ್ ಐತಿ, ಇಲ್ಲಿನೂ ಸೇಮ್ ತಿರುವು ಐತ್ರಿ. ಇಲ್ಲಿ ಎಷ್ಟು ತಿರುವು ಐತ್ರಲ್ಲ, ಇಲ್ಲಿ ಸೇಮ್ ತಿರುವು ಐತಿ. ಹಾಗಾದ್ರೆ ಏನು ಮಾಡ್ಬೇಕ್ರಿ, ಮೊದ್ಲು ಹಿಂಗೊಂದು ಲೈನ್, ಒಂದು ಸ್ಟ್ರೇಟ್ ಲೈನ್ ಒಂದು ಎಳ್ಕೊಬೇಕ್ರಿ. ಅದು ಎಳ್ಕೊಂಡ ಆ ಬಿಂದುವಿನ ಮೇಲೆ ಒಂದು ಕೋನವನ್ನು ರಚನೆ ಮಾಡ್ಬೇಕ್ರಿ. ನೋಡ್ರಿ ಇಲ್ಲಿ, ಇಲ್ಲಿಂದ ಇಲ್ಲಿ ತನಕ 90 ಡಿಗ್ರಿ, 100, 130, 140, 150 ರೀ. 150 ಡಿಗ್ರಿ ತಯಾರಾಗೈತಿ. ಅದೇ ರೀತಿ ರೀ ಈಚೆ ಕಡೆನೂ ತಯಾರು ಮಾಡೋದ್ರಿ, ಅದೇ ರೀತಿನೂ ಈಚೆ ಕಡೆನೂ ತಯಾರು ಮಾಡೋದು. ಇಲ್ಲಿ ನೋಡ್ರಿ, ಇಲ್ಲಿ 150 ಡಿಗ್ರಿ ತಯಾರಾಗೈತ್ರಿ. ಇಲ್ಲಿ ಈಗ ಹಿಂಗೆ ಎಳಿಬೇಕು ಒಳಗಿಂದ ರೀ, 10, 90, 100, 110, 120, 130, 140, 150. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇವೆರಡು 150 ಆದವು ಅಂದ್ರೆ ಮಿಡಲ್ದ 60 ಇದ್ದೇ ಇರ್ತೈತಿ ರೀ. ಅದನ್ನು ನೋಡಿಬಿಡ್ನು.
ನೋಡ್ರಿ, 60 ಡಿಗ್ರಿ ಐತ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಅಕ್ಷರವನ್ನು ರಚನೆ ಮಾಡಬಹುದು. ಇನ್ನೊಂದು ಪ್ರಶ್ನೆ ಐತೆ ನೋಡ್ರಿ. ಇಲ್ಲಿ ಅಶೋಕ ಚಕ್ರವು 24 ಕಡ್ಡಿಯನ್ನು ಹೊಂದಿದೆ. ಪರಸ್ಪರ ಪಕ್ಕದಲ್ಲಿರುವ ಎರಡು ಕಡ್ಡಿಗಳು ನಡುವಿನ ಕೋನ ಡಿಗ್ರಿ ಅಳತೆ ಏನು? ಎರಡು ಕಡ್ಡಿಗಳ ನಡುವೆ ಉಂಟಾಗುವ ಅತಿ ದೊಡ್ಡ ಲಘುಕೋನ ಯಾವುದು ಅಂದಾರ್ರಿ. ನಾವು ಇದೇ ಲೆಕ್ಕ ಮಾಡಿದ್ದು ಗೊತ್ತೈತ್ರಿ ಗಡಿಯಾರದ್ದು, ಅದೇ ರೀತಿ ಇದನ್ನು ಮಾಡೋದ್ರಿ. ಒಟ್ಟು ಕೋನಗಳು 360 ಡಿಗ್ರಿ ರೀ. ಈ ಒಂದು ಅಶೋಕ ಚಕ್ರ ಒಂದು ವೃತ್ತಾಕಾರ ಒಳಗೈತ್ರಿ. ಹಾಗಾದ್ರೆ ಒಟ್ಟು ಕೋನಗಳು 360 ಡಿಗ್ರಿ ಅನ್ಬೋದು. ಇನ್ನು ಏನಂದಾರ್ರಿ, ಎರಡು ಕಡ್ಡಿಗಳ ನಡುವಿನ ಕೋನ ಅನ್ನೋದಂದ್ರೆ ಏನ್ರಿ, ಅಥವಾ ಒಂದು ಭಾಗದ ಅಲ್ಲಿ ಏನು ಅಲ್ಲಿ ಏನು ತೊಗೊಂಡಿದ್ದೀವಿ, ಒಂದು ಗಂಟೆ ಅನ್ಕೊಂಡಿದ್ದೀವಿ ರೀ. ಒಂದು ಗಂಟೆ ಅಂದಾಗ ಏನು ಮಾಡಿದ್ದೀವಿ ರೀ ನಾವಲ್ಲಿ, ಒಂದು ಗಂಟೆ ಅಂದಾಗ ರೀ ಈ ರೀತಿಯಾಗಿ ತಗೊಂಡ ಈ ರೀತಿ ಒಂದು ಗಂಟೆ ಆಗಿತ್ತು. ಇಲ್ಲಿ ಏನು ಮಾಡಿದೀವಿ ರೀ, ಇಲ್ಲಿ 24 ಭಾಗಗಳು ಅದಾವು, 24 ಭಾಗಗಳು ಅದಾವು ರೀ. ಇಲ್ಲಿ ನೋಡ್ರಿ, ಇಲ್ಲಿ 24 ಭಾಗಗಳು ಅದಾವು. ಅದ್ರ ಸಂಬಂಧ ಏನು ಮಾಡಿದ್ರಿ, 360 ಡಿವೈಡೆಡ್ ಬೈ 24 ಮಾಡಿದ್ರಿ. 24 ಮಾಡಿದಾಗ ಏನಾಕೈತ್ರಿ, 12 ಎರಡ್ಲೆ 24 ರೀ, 12 ಮೂವತ್ತಲೇ ರೀ, 2 ಒಂದ್ಲೆ 2 15ಲೆ. ಹಾಗಾದ್ರೆ 15 ಭಾಗ ಒಂದು ಭಾಗ ರೀ 15ರದ 15 ಡಿಗ್ರಿ ಆಗಿರ್ತೈತಿ. ಹಾಗಾದ್ರೆ ನಾವೇನು ಬರಿಬೋದು ರೀ, ಇಲ್ಲಿ 15 ಡಿಗ್ರಿ ಅನ್ನೋದು ಲಘು ಕೋನ ಇರಲ್ಲ, ಲಘು ಕೋನ ಇಲ್ಲಿ ಎಲ್ಲ ಕೋನಗಳು 15 ಡಿಗ್ರಿನೇ ಇರ್ತಾವ್ರಿ. ಆದ್ದರಿಂದ ಅತಿ ದೊಡ್ಡ ಲಘು ಕೋನ 15 ಡಿಗ್ರಿ ಅಂತ ಅನ್ಬೋದು. ಇನ್ನು ಕೊನೆಯ ಪ್ರಶ್ನೆ ಒಂದು ಒಗಟೈತ್ರಿ. 7 ಒಗಟು. ನಾನು ಒಂದು ಲಘು ಕೋನ, ನನ್ನ ಅಳತೆಯನ್ನು ದ್ವಿಗುಣಗೊಳಿಸಿದರೆ ಲಘು ಕೋನವನ್ನು ಪಡೆಯುತ್ತೀರಿ. ನನ್ನ ಅಳತೆಯನ್ನು 3 ಪಟ್ಟು ಹೆಚ್ಚಿಸಿದರೆ ಪುನಃ ಲಘು ಕೋನ ಪಡೆಯುತ್ತೀರಿ. ನನ್ನ ಅಳತೆಯನ್ನು 4 ಪಟ್ಟು ಹೆಚ್ಚಿಸಿದರೆ ಲಘು ಕೋನ ಪಡೆಯುತ್ತೀರಿ. ಆದರೆ ನನ್ನ ಅಳತೆಯನ್ನು 5ರಿಂದ ಗುಣಿಸಿದರೆ ವಿಶಾಲ ಕೋನವನ್ನು ಪಡೆಯುತ್ತೀರಿ. ನನ್ನ ಅಳತೆ ಸಾಧ್ಯತೆಗಳು ಯಾವುವು ಅಂತ ಅಂದಾರ್ರಿ. ನೋಡ್ರಿ, ಸಾಧ್ಯತೆಗಳು ಮುಂದೆ ನೋಡೋಣ್ರಿ. ಈಗೇನು ಮಾಡೋಣ್ರಿ, ಮೊದಲ ಯಾವ ಕೋನ ಅಂತ ನೋಡೋಣ್ರಿ. ಲಘು ಕೋನ ಎಂದರೆ ಎಕ್ಸ್ ಅಂತ ತಿಳ್ಕೊಂಡ್ರಿ. ಈಗ ಅಲ್ಲಿ 2ರಷ್ಟು 3ರಷ್ಟು ಅಂದಾರ್ರಿ. ಬಟ್ ನಮಗೆ ಲಘು ಕೋನ ಎಷ್ಟೈತೆ ಅಂತ ಗೊತ್ತಿಲ್ಲರಿ. ಆದ್ದರಿಂದ ನಾವು ಅದನ್ನೇನು ಮಾಡೋದು ತಿಳ್ಕೊಂಡ್ರಿ, ಎಕ್ಸ್ ಅಂತ ತಿಳ್ಕೊಂಡ್ರಿ. ಹಾಗಾದ್ರೆ ಎಕ್ಸ್ ಅಂದಿವತ್ರ ರೀ, ಇನ್ನು ಲಘು ಕೋನವನ್ನು ದ್ವಿಗುಣಗೊಳಿಸಿದರೆ ಅಂತ ಐತ್ರಿ.
ಈಗ ದ್ವಿಗುಣಗೊಳಿಸಿದ್ವು ಅಂದ್ರೆ ಏನು ರೀ? ದ್ವಿಗುಣ ಅಂದ್ರೆ ಏನು ರೀ? ಎರಡರಷ್ಟು. ಎರಡರಷ್ಟು ರೀ. ಏನು ದ್ವಿಗುಣಗೊಳಿಸ್ಯಾರ ರೀ? ಲಘು ಕೋನವನ್ನು ದ್ವಿಗುಣಗೊಳಿಸ್ಯಾರು. ಹಾಗಾದ್ರೆ 2x ಅಂತ ಬರಿಬೋದು. ಈ 2x ಏನೈತ್ರಿ? ಲಘು ಕೋನ 90 ಡಿಗ್ರಿಗಿಂತಲೂ ಕಡಿಮೆ ಐತ್ರಿ. ಹಂಗಾರೆ ಈ 90 ಡಿಗ್ರಿ ಹೆಚ್ಚಾಕೈತಿ, ಈ 90 ಡಿಗ್ರಿಗಿಂತಲೂ ಕಡಿಮೆ ಐತಿ 2x. ಹಾಗಾದ್ರೆ x ಅಷ್ಟೇ ಇಟ್ಕೋರಿ, x ಈ ಕಡೆ ಇಟ್ಕೋರಿ, ಎರಡು ಆ ಕಡೆ ರೀ, ಗುಣಾಕಾರ ಒಳಗೈತಿ, ಭಾಗಾಕಾರ ಒಳಗೆ ಆಕೈತಿ. ಎರಡು ಒಂದ್ಲೆ ಎರಡು 45ಲೆ ಆಕೈತಿ ರೀ. ಹಾಗಾದ್ರೆ ಒಂದು 45 ಡಿಗ್ರಿ ಬಂತ್ರಿ. ಇನ್ನು ಇನ್ನೊಂದು ಕಂಡೀಷನ್ ಹೇಳ್ಯಾರ ರೀ, ಮೂರರಷ್ಟು ಅಂದಾರ್ರಿ. ಮೂರರಷ್ಟು ಅಂದಾಗೂ ಏನು ಮಾಡೋದ್ರಿ? ಲಘು ಕೋನ 90 ಡಿಗ್ರಿಗಿಂತ ಹೆಚ್ಚ ಇರ್ತೈತೆ ರೀ. ಇಲ್ಲಿ 30ರಷ್ಟು ಬಂತಂದ್ರೆ ಅಂದ್ರೆ 30ರ ಕೆಳಗೈತಿ ಅಂದಂಗೆ. ಇನ್ನು ಮತ್ತೆ ನೋಡ್ರಿ, 4 ಪಟ್ಟು ಮಾಡಿದಾಗನೂ ಲಘು ಕೋನನ ಬರ್ತೈತಿ ಅಂತಾರೆ. 4x ಲಘು ಇದನ್ನ 4x greater than less than 90 degree. ಹಾಗಾದ್ರೆ 90 ಡಿಗ್ರಿಗಿಂತ ಲಘು ಕೋನ ಸಣ್ಣದಿರ್ತೈತಿ. ಇಲ್ಲಿ ಏನು ಮಾಡೀವ್ರಿ? 4x ಐತ್ರಿ, ಇಲ್ಲಿ x ಹಂಗೆ ಇಟ್ಟಿವಿ. ಈ 4ಅನ್ನು ನಾವೇನು ಮಾಡೀವಿ? ಈ ಕಡೆ ಓದಿವಿ. 4 ಒಂದ್ಲೆ 4 22.2 ಅಂತ ಬರ್ತೈತ್ರಿ. ಹಾಗಾದ್ರೆ ನಮಗೇನು ಇನ್ನೊಂದು ಕಂಡೀಷನ್ ಐತ್ರಿ, 5 ಸಲ ಗುಣಿಸಿದರೆ ವಿಶಾಲ ಕೋನ ಬರ್ತೈತೆ ಅಂತಾರೆ. 5 ಸಲ ಗುಣಿಸಿದರೆ ಇದನ್ನ ಹೆಂಗೆ ಬರ್ಕೋಬೋದ್ರಿ ನಾವು? 5x greater than 90 degree ಅಂದ್ರೆ ಏನು ರೀ? ವಿಶಾಲ ಕೋನ 90 ಡಿಗ್ರಿಗಿಂತ ಹೆಚ್ಚಾಗಿರ್ತೈತೆ ರೀ. ಅವಾಗ ಚಿಹ್ನೆ ಈ ರೀತಿಯಾಗಿ ಬರ್ತೈತಿ. ಇನ್ನು ನಾವು ಏನು ಮಾಡೋಣ್ರಿ? 5 ಈಚೆ ಕಡೆ ತಗೋನು, 5 18ಲೆ 90. ಹಂಗಾರೆ ಏನು ಗೊತ್ತತ್ರಿ ನಮಗೆ? ನೋಡ್ರಿ, 45ಕ್ಕಿಂತಲೇ ಸಣ್ಣದೈತಿ, 35 30ಕ್ಕಿಂತಲೇ ಸಣ್ಣದೈತಿ, 22ಕ್ಕಿಂತಲೇ ಸಣ್ಣದೈತಿ, 18ಕ್ಕಿಂತಲೇ ದೊಡ್ಡದೈತ್ರಿ. ಒಟ್ಟು ಅದು ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ ನಮಗೆ, ಅದು ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ. ಖರೆ ಏನೈತ್ರಿ? 18ಕ್ಕಿಂತಲೇ ದೊಡ್ಡದೈತಿ, 22ಕ್ಕಿಂತಲೇ ಸಣ್ಣದೈತಿ. ಹಾಗಾದ್ರೆ ನಾವು ಅಳತೆಯ ಸಾಧ್ಯತೆಗಳು ಏನು ಬರಿಬೋದು ರೀ? 19 ಡಿಗ್ರಿ ರೀ, 18 ಐತ್ರಿ ಇಲ್ಲಿ. ಅದಾದ ಬಳಿಕ 19, 20, 21, 22, 22.2 ಇಲ್ಲೇ ಐತಿ. ಹಾಗಾದ್ರೆ ಇದರ ನಡುವಿನ ಬರುವಂತಹ ಸಾಧ್ಯತೆಗಳು ಯಾವ್ರಿ? 19, 20, 21, 22 ಡಿಗ್ರಿಗಳು ಬರ್ತಾವ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು ಕೋನಗಳು ಮತ್ತು ರೇಖೆಗಳು ಪಾಠದ ಎಲ್ಲ ಅಭ್ಯಾಸಗಳನ್ನು ಕಂಪ್ಲೀಟ್ ಮಾಡೀವ್ರಿ. ಇದ್ರದ ಏನಾದರೂ ಸಮಸ್ಯೆಗಳು ಇದ್ದು ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ. ನಿಮ್ಮ ಧನ್ಯವಾದಗಳು.